ಹಾಗೂ ಉದಯಪುರದಲ್ಲಿ PhD ಪೂರೈಸಿದ್ದಾರೆ. ಸಹ ಪ್ರಾಧ್ಯಾಪಕರಾಗಿ ವೃತ್ತಿ ಬದುಕಿನಲ್ಲಿ ಮುಂದುವರೆದು ತುಮಕೂರಿನ ಶ್ರೀ ಸಿದ್ಧಾರ್ಥ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ಉಪ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಜನ ಸೇವೆಗಾಗಿ ಮಿಡಿಯುವ ಹೃದಯ, ಕಷ್ಟದಲ್ಲಿರುವವರಿಗೆ ಸಹಾಯಹಸ್ತ ಚಾಚುವ ಸ್ವಭಾವದೊಂದಿಗೆ ರಾಜಕೀಯಕ್ಕೆ ಕೈಹಸ್ತವನ್ನು ಮಾಡಿಕೊಂಡು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಇವರು ಕಾಲೇಜುಗಳಲ್ಲಿ, ಗ್ರಾಮೀಣ ಭಾಗಗಳಲ್ಲಿ ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಮಹಿಳೆಯರಿಗೆ ಸ್ಫೂರ್ತಿಯಾದವರು. ಕರ್ನಾಟಕ ಕಾಂಗ್ರೆಸ್ ವೈದ್ಯಕೀಯ ಸಂಘದ ಕಾರ್ಯಕಾರಿ ಸದಸ್ಯರಾಗಿ, ಕೆಪಿಸಿಸಿ ಮಹಿಳಾ ಘಟಕದ ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದಾರೆ. 2024 ಫೆಬ್ರವರಿಯಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಮಹತ್ತರ ಸ್ಥಾನ ಅಲಂಕರಿಸಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿದ್ದಾರೆ. ಮಹಿಳಾ ಸಬಲೀಕರಣ, ಆರೋಗ್ಯ ಸುರಕ್ಷತೆ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಗಮನ ಹರಿಸುತ್ತಾ ಬಂದಿದ್ದಾರೆ. ಕಲಬುರಗಿ, ಕೋಲಾರ, ಚಾಮರಾಜನಗರ ಸೇರಿದಂತೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಸಂಚರಿಸಿ ಸಮಸ್ಯೆಗಳನ್ನು ಪರಿಹರಿಸಿ ಸಾರ್ವಜನಿಕರಿಗೆ ಮೆಚ್ಚುಗೆ ಪಟ್ಟಿದ್ದಾರೆ. ಬಾಣಂತಿಯರ ಸಾವು, ಮೂಲಸೌಕರ್ಯಗಳ ಕೊರತೆ ನೀಗಿಸುವಲ್ಲಿ ವ್ಯವಸ್ಥಿತ ಸುಧಾರಣೆಗೆ ಮುಖ್ಯಮಂತ್ರಿಗಳಿಗೆ ವಿಸ್ತೃತ ವರದಿ ಸಲ್ಲಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳು, ಅಂಗನವಾಡಿ ಕೇಂದ್ರಗಳು, ಮಹಿಳಾ ವಸತಿ ನಿಲಯಗಳು ನಿರಂತರ ಭೇಟಿ ನೀಡಿ ಕೊರತೆ ನೀಗಿಸುವಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅವರು ಆದೇಶಿಸಿದ್ದಾರೆ. ನಮ್ಮ ಶ್ರೀಮಠದ ಭಕ್ತರಾದ ಶರಣು ಸರಡ್ಗಿ ಹಾಗೂ ಅವರ ತಮ್ಮ ದೈವು ಅವರ ಕಡೆಯಿಂದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರಿಗೆ ಸನ್ಮಾನ ಸಮಾರಂಭ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್.
ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ವಿನಂತಿ.
ಮೇಡಮ್, ಮಧ್ಯದಲ್ಲಿ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಎಲ್ಲಿ ಹೆಣ್ಮಕ್ಳದ ಆವಾಜೇ ಇಲ್ಲ? ಹ? ನಮಸ್ಕಾರ. ಮಕ್ಕಳದೆಲ್ಲ ಆವಾಜ್ ಜಾಸ್ತಿ ಇರುತ್ತೆ. ಹ? ಎಲ್ರಿಗೂ ನಮಸ್ಕಾರ. ಏನ್ ಸ್ವಾಮೀಜಿ ಇದು? ಹ? ಈ ಪ್ರೀತಿಯ ಋಣಭಾರ ಇದೆ ನೋಡ್ರಿ, ಬಹಳ ದೊಡ್ಡದ್ರಿ. ಈ ಋಣಭಾರ ಸುಮ್ಮನೆ ಹೊತ್ಕೊಂಡು ಹೋಗ್ಬಾರ್ದ್ರಿ. ಈ ಋಣಭಾರನ ತೀರ್ಸ್ಬಿಟ್ಟು ಹೋಗ್ಬೇಕ್ರಿ. ಸ್ವಾಮೀಜಿಯವ್ರಿಗೆ ಇವತ್ತು ಪ್ರಶಸ್ತಿ ತಗೊಳಕ್ ಕರೆದಿದ್ದೀರಾ. ನಾನು ಏನು ಮಾಡಿಲ್ಲ ಸ್ವಾಮೀಜಿ. ನನಗೆ ಅಧಿಕಾರ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಏನ್ ಅಧಿಕಾರ ಕೊಟ್ರವ ಅಂದ್ರೆ, ನಾಗಲಕ್ಷ್ಮಿ ಬಾಯಿಲಿ ಅಂದ್ರು. ನಾನು ಅಣ್ಣ ಅಂತಾನೆ ಕರಿತೀನಿ. ಏನಣ್ಣ? ನಾನ್ ಕೇಳ್ದೆ, ಏನಣ್ಣ ನೀವು ನನಗೆ MLA ticket ಕೊಡ್ಲಿಲ್ಲ, MLC ಮಾಡ್ಲಿಲ್ಲ, ಕರ್ನಾಟಕ ರಾಜ್ಯ ಅವಾಜೆ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕಾಗಿತ್ತು, ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲಲ್ಲ ಅಂತಂದಾಗ, "ಏ, ಇಲ್ಲ ಇಲ್ಲ, ನಿನಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಮಾಡ್ತೀವಿ" ಅಂತಂದ್ರು. ಹಂಗಂದ್ರೆ ಏನು? ಎಲ್ಲ ತಮ್ದಿರ, ಅಣ್ಣ ತಮ್ದಿರ, ನಾವು ವೇದಿಕೆ ಮೇಲೆ ನನಗೆ ಪ್ರಶಸ್ತಿ ಕೊಟ್ಟು ಮಾತಾಡಕ್ ಹೇಳಲ್ರಿ. ನೀವು ಕೊಡ್ರಿ, ನೀವು ಕೊಡ್ರಿ. ಹೆಣ್ಣು ಮಗಳಿಗೆ ಮೈಕ್ ಕೊಡಲ್ರಿ ಹೆಚ್ಚಿಗೆ. ವೇದಿಕೆ ಅಧ್ಯಕ್ಷೆ ತಾಯಿಯ ಸಮಾನ.
ನೋಡ್ರಿ, ಹಿಂಗೆ ರೀಕನೆಕ್ಟ್ ಆಗುತ್ತೆ. ಫಿನಿಶ್ ಕೊಟ್ಬಿಟ್ರೆ ತಿರ್ಗಿ ಇನ್ನೊಂದ್ಸತಿ ಲೈವ್ ಹೋಗ್ಬೋದು.
ಒಂದು ಮಗಳು, ಒಂದು ತಾಯಿ ಆಯೋಗದ ಅಧ್ಯಕ್ಷ ಹತ್ರ ಹೋಗಿ ನನಗಿಂಗ ಆಗಿದ್ಯವ್ವ, ನನಗೆ ನೀನ್ ಸಹಾಯ ಮಾಡಬೇಕು, ನನ್ ಗಂಡ ದಿನ ಬಂದು ಕುಡ್ದು ಹೊಡಿತಾನವ್ವ, ನನ್ ಗಂಡ ಇನ್ನೊಬ್ಬಳನ್ನ ಯಾರನ್ನೋ ಇಟ್ಕೊಂಡು ನನ್ನನ್ನು ನನ್ನ ಮಕ್ಕಳನ್ನ ಸಾಕಲ್ಲವ, ನನ್ನ ಮಗ ಆಸ್ತಿ ಬರ್ಸ್ಕೊಂಡು ನನ್ನ ಮನೆಯಿಂದ ಹೊರಗಾಕಿದನವ್ವ. ಇಂಥವು ನೂರಾರು ತಗೊಂಡು ನನ್ನ ಹತ್ರ ಬಂದಾಗ ತಾಯಿಯಾಗಿ ನನ್ನ ಮಗಳಿಗಂಗಾಗಿದ್ರೆ ನಾನು ಏನ್ ಮಾಡ್ತಿದ್ದೆ? ಹಾಗೆ ಆ ತಾಯಿಗೆ, ಆ ಹೆಣ್ಣು ಮಗಳಿಗೆ ಸಹಾಯ ಮಾಡೋದೇ ಮಹಿಳಾ ಆಯೋಗದ ಅಧ್ಯಕ್ಷೆಯ ಕೆಲಸ. ಇದಕ್ಕೆ ಮುಖ್ಯವಾಗಿ ನನಗೆ ಸಹಾಯ ಮಾಡೋರು ಯಾರು? ಪೊಲೀಸು. ಎಲ್ಲೋದ್ರು ನಮ್ ಡಿವೈಎಸ್ಪಿ ಇದ್ರಲ್ಲ, ಬರ್ರಿ ಡಿವೈಎಸ್ಪಿ ಅವರೇ, ಎಲ್ಲಿ ಬರ್ರಿ ಬರ್ರಿ. ಪೊಲೀಸ್ ಅವ್ರನ್ನ ಪರಿಚಯ ಮಾಡ್ಕೊಡ್ಬೇಕು ಮೊದಲಿಗೆ ಆಯೋಗದ ಅಧ್ಯಕ್ಷೆ ಬರ್ರಿ. ಅಣ್ಣನಿಗೆ ಯಾರ್ದು ಹೆಸರು ಹೇಳಲಿಲ್ಲ, ಯಾಕಂದ್ರೆ ಕ್ಷಮೆ ಇರ್ಲಿ, ಟೈಮ್ ಆಗ್ತಾ ಇತ್ತು, ಅದಕ್ಕೋಸ್ಕರ. ಅಕ್ಕ ತಂಗಿ ಎಲ್ರು. ನಮ್ಮ ಬಸವರಾಜ್ ಹೋಗ್ಬಿಟ್ರ, ಶಾಸಕರು ಹೋಗ್ಬಿಟ್ರ. ಬರ್ರಿ ಬರ್ರಿ, ಪರಿಚಯ ಮಾಡ್ಕೋಬೇಕು ಬರ್ರಿ. ಪೊಲೀಸರೆಲ್ಲರೂ ಬರ್ರಿ, ಯಾರ್ಯಾರು ಬಂದಿದ್ದೀರಿ ಬರ್ರಿ, ಇನ್ಸ್ಪೆಕ್ಟರ್ ಬಂದಿದ್ರಿ ಬರ್ರಿ. ಯಾಕೆ ಕರಿತೀನಿ ಗೊತ್ತೇನ್ರಿ? ಇವತ್ತು ಸ್ವಾಮೀಜಿ ನನ್ನ ಸುಮ್ಮನೆ ಕರ್ದಿಲ್ರಿ. ಈ ಭಾಗದ ಹೆಣ್ಣು ಮಕ್ಕಳು, ಫೋನ್ ಆಫ್ ಮಾಡ್ರಿ, ಇಟ್ಕೊಳ್ರಿ ಇದ್ರೊಳಗೆ. ಈ ಭಾಗದ ಮಹಿಳೆಯರು ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕು, ಧೈರ್ಯದಿಂದ ಇರಬೇಕು. ಈ ಭಾಗದ ಇನ್ಸ್ಪೆಕ್ಟರ್ ಯಾರು? ಬರ್ರಿ, ಯಾಕ್ರಿ ಕೆಳಗೆ ನಿಂತೀರಿ? ಹೆಸರೇನು? ಜಗದೇವಪ್ಪ. ನನ್ನನ್ನ ನೀವೆಲ್ಲ ಇಷ್ಟಪಡ್ತೀರಾ, ಪ್ರೀತಿಸ್ತೀರಾ, ಗೌರವಿಸ್ತೀರಾ ಸ್ವಾಮೀಜಿ. ಅದಕ್ಕೆಲ್ಲ ಕಾರಣ ನಮ್ಮ ಪೊಲೀಸ್ ಇಲಾಖೆ. ನಾನು ಒಂದು ಫೋನ್ ಮಾಡಿ ಇದು ಆಗಬೇಕು, ಇದು ಯಾಕಾಗಿಲ್ಲ, ಅವರನ್ನು ಹುಡುಕ್ರಿ. ನಮ್ಮ ಮಗಳ ನೇಣಗಂಬಕ್ಕೆ ಹಾಕಿದ್ದಾರೆ ವರದಕ್ಷಿಣೆಗೋಸ್ಕರ, ಅವ ಎಲ್ಲೋ ಓಡೋಗಿದ್ದಾನಂತೆ, 15 ದಿವಸ ಆಯ್ತು, ಯಾಕ್ರಿ ಒಳಗ್ ಹಾಕಿಲ್ಲ ನೀವು? ನಮ್ಮ ಹೆಣ್ಣು ಮಗಳು ಕಾಣೆ ಆಗಿದ್ದಾಳೆ, ಯಾಕ್ರಿ 15 ದಿವಸ ಆಯ್ತು ನಮ್ಮ ಮಗಳನ್ನ ಹುಡ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ವಿತ್ ಇನ್ ನೋ ಟೈಮ್ ಅವರನ್ನ ಒಳಗಿಡಿದು ಹಾಕ್ಬಿಟ್ಟು ಫೋನ್ ಮಾಡ್ತಾರೆ, ಮೇಡಮ್ ನೀವು ಹೇಳಿರಲ್ಲ ನಾವು ಮಾಡೀವಿ ಅಂತ. ನಮ್ಮ ಶಕ್ತಿನೇ ಪೊಲೀಸ್ ಇಲಾಖೆ.
ಯಾವುದೇ ಹೆಣ್ಣು ಮಗಳು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಗೌರವದಿಂದ, ಪೊಲೀಸ್ ಸ್ಟೇಷನ್ ಯಾವಾಗ್ಲೂ ಎರಡನೇ ತವರು ಮನೆ ಇದ್ದಂಗೆ. ಏನು
ಎರಡನೇ ತವರು ಮನೆ.
ಹೇಳ್ರಿ?
ಎರಡನೇ ತವರು ಮನೆ.
ನೀವು ಹೇಳಿದ್ರೆ ನನ್ಗೆ ಚಲೋ ಅನ್ಸೋದು ಮಾತಾಡೋದು, ಇಲ್ಲ ಅಂತಂದ್ರೆ ನಾವು ವಾಪಸ್ ಹೋಗ್ಬಿಡ್ತೀವಿ ನೋಡವ್ವ. ಮಾತಾಡ್ತೀರೇನ್ರವ? ಪೊಲೀಸ್ ಸ್ಟೇಷನ್ ನಮಗೆ ಎರಡನೇ ತವ್ರ ಮನೆ ಇದ್ದಂಗೆ. ಹೆದರ್ಕೋಬೇಡ್ರಿ. ಒಡೆಯೋ ಗಂಡ ಸಾಯೋವರೆಗೂ ಹೊಡಿತಾನ್ರಿ, ಒಡ್ಸ್ಕೊಳಕ್ ಹುಟ್ಟಿಲ್ರಿ ನಾವು. ಆ ಕಾಲ ಹೋಯ್ತ್ರಿ. ಒಂದ್ ಕಾಲ ಇತ್ತು, ನೀ ಒಡಿ, ನೀ ಬಡಿ, ನೀ ದಬ್ಬು, ನೀ ದೌರ್ಜನ್ಯ ಮಾಡು, ನೀ ಮನೆದ್ ಹೊರಗಾಕು, ನೀ ಅಂದಂಗ ಅನ್ಸ್ಕೋತೀನಪ್ಪ, ನೀ ಮಾಡ್ದಂಗ ಮಾಡಿಸ್ಕೋತೀನಪ್ಪ ಅನ್ನೋ ಕಾಲ ಹೋಯ್ತ್ರಿ. ನೀವು ಒಡ್ಸ್ಕೋಬಾರ್ದ್ರಿ. ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ ತಕ್ಷಣ ಯಾವ್ದು ತಪ್ಪಾಗಿಲ್ರಿ, ಯಾವ್ದು ಕ್ರೈಮ್ ಅಲ್ರಿ. ಅಣ್ತಮ್ದಿರ್ ಯಾರ್ಯಾರಿದ್ದೀರಿ ಎಲ್ರಿಗೂ ಹೇಳಿಕತ್ತೀನಿ ನೋಡ್ರಿ. ನಿಮ್ಮನೆ ಹೆಣ್ಣು ಯಾವಾಗಾದ್ರು ಪೊಲೀಸ್ ಸ್ಟೇಷನ್ ಹೋದ್ರೆ ಅದು ಅವ್ರ ತವರು ಮನೆ ರೀ. ಎಟ್ಟಂತ ಮೈ ಮೂಳೆ ಮುರ್ಸ್ಕೊಳಕ್ ಆಗ್ತೈತಿ ಹೇಳ್ರಿ? ನೀವು ಮುರ್ಸ್ಕೊತೀರೇನ್ರಿ? ನಿಮ್ ಹೆಂಡತಿ ಮೈ ಮೂಳೆ ಮುರಿದ್ರೆ ನೀವು ಸುಮ್ಮನೆ ಇರ್ತೀರಾ? ನೋಡೋಣ, ಒಬ್ಬ ಅಣ್ತಮ್ಮ ಕೈ ಎತ್ರಿ. ಯಾರು ಒಬ್ರು ಕೈ ಎತ್ತಲ್ಲ ಅಲ್ರಿ? ನಮ್ಮ ಹೆಣ್ಣು ಮಕ್ಕಳನ್ನ ಕೇಳ್ರಿ, ಇದ್ರಲ್ಲಿ ಅರ್ಧ ಜನ ಹೇಳ್ತಾರೆ ನನಗೆ ಮೈ ಮೂಳೆ ಮುರಿತಾರ ದಿನ ಅಂತ. ಬಟ್ ನೀವು ಕೇಳಿದ್ರೆ ಎತ್ತಲ್ಲ, ಸಭೆಯಲ್ಲಿ ಎತ್ತು ಬಿಟ್ರೆ ಅಯ್ಯೋ ಇವಳು ನೋಡ್ಬಿಟ್ಲು, ನನ್ ಗಂಡನಿಗೆ ಹೇಳ್ಬಿಟ್ರೆ ಮನೆಗೆ ಹೋಗಿ ಮತ್ತೆ ಬಡಿತಾನೆ. ಹೌದಾ ಇಲ್ವಾ ಅಷ್ಟೇ ಹೇಳ್ರಿ.
ಏ ಇಲ್ಲ ಮೇಡಮ್.
ಹೌದಾ ಇಲ್ವಾ?
ಏ ಇಲ್ಲ ಮೇಡಮ್.
ಹಂಗಿದ್ರೆ ಎಷ್ಟು ಸತ್ಯ ಸ್ವಾಮೀಜಿ. ಇನ್ನು ಮುಂದೆ ಪೊಲೀಸ್ ಸ್ಟೇಷನ್ ಏನ್ ಹೇಳಿದೀನಿ ನಾನು? ಏನು? ಹಂಗಾಗಿ ಗಂಡಸ್ ಮಕ್ಳು ಯಾರು ಬೇಜಾರ್ ಮಾಡ್ಕೊಂಬೇಡ್ರಿ. ಅತ್ತೆ ನೀವು ಅಷ್ಟೇ ರೀ. ಓ, ನಾನ್ ಮಗನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ಬಿಟ್ಲು. ಏನ್ರಿ ಮೆಟ್ಲು ಕಾಂಕ್ರೀಟೆ, ಕಲ್ಲೇ, ನಿಮ್ ಮನೆಗೂ ಅದೇ, ನಮ್ಮ ಮನೆಗೂ ಅದೇ, ಪೊಲೀಸ್ ಸ್ಟೇಷನ್ದು ಅದೇ. ಪೊಲೀಸ್ ಸ್ಟೇಷನ್ ಇರೋದು ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ, ನಮ್ಗೆ ಶಕ್ತಿ ತುಂಬಲಿಕ್ಕೆ, ನೀವು ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂತ ಹೇಳಿ ನಿಮಗೂ ಸಮಾಧಾನ ಮಾಡಿ ನಿಮ್ಮಲ್ಲೂ ಬರ್ಸ್ಕೊಂಡು ಕೇಳಿಸ್ತಾರೆ, ನೋಡಪ್ಪ ಇನ್ನೊಂದ್ಸಲ ನೀನ್ ಹೆಂಡತಿಗೆ ಹೊಡೆದ್ರೆ ನಿನ್ನ ಕಾನೂನು ಪ್ರಕಾರ ಕ್ರಮ ಮಾಡಿ ಒಳಗ್ ಹಾಕ್ತೀವಿ ಅಂತ. ಅಂದ್ರೆ ಏನು, ನೀವು ಚೆನ್ನಾಗಿರ್ರಿ ಅಂತ. ತಪ್ಪು ಮಾಡಿದ್ರೆ ಮಾತ್ರ ಪೊಲೀಸವ್ರಿಗೆ ಹೆದರ್ಕೋಬೇಕ್ರಿ. ಏನ್ ಮಾಡಿದ್ರೆ? ಗಂಡಸ್ ಮಕ್ಳು ಯಾರು ಹೇಳಲ್ಲ. ಏನ್ ಮಾಡಿದ್ರೆ?
ತಪ್ಪು ಮಾಡಿದ್ರೆ.
ತಪ್ಪು ಮಾಡ್ಲಿಲ್ಲ ಅಂತಂದ್ರೆ ಪೊಲೀಸವ್ರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರು ನಮ್ಮಂಗೆ ಮನುಷ್ಯರು, ನಮ್ಮನ್ ಕಾಪಾಡಕ್ಕೋಸ್ಕರನೇ ಪೊಲೀಸವ್ರು ಇರೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಹಾ.
Thank you, thank you. ಹೌದು, ಕರೆಕ್ಟ್, thank you.
Madam,
So ನಾನು ನಿಮ್ಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ.
ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕದ್ರೆ ಮಹಿಳಾ DYSP ಸರ್ಗೆ, ಮಹಿಳೆಯರು ಮಕ್ಕಳ ರಕ್ಷಣೆಗೆ ಮೇಡಮ್.
ಯಾರಿಗೆ? DYSP ಅವ್ರಿಗೆ. ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಮಹಿಳಾ ಮಕ್ಕಳ ರಕ್ಷಣೆಗೆ ಮೊನ್ನೆ ಏನೋ ರಾಷ್ಟ್ರ ಪ್ರಶಸ್ತಿ ಸಿಕ್ತಂತಲ್ಲ. ಹಾ, ಬರ್ರಿ ಬರ್ರಿ ಬರ್ರಿ. ಚಪ್ಪಾಳೆ ಹೊಡಿಬೇಕಾ ಬೇಡ?
ಆದ್ರೂ ಮಹಿಳಾ ಆಯೋಗದ ಅಧ್ಯಕ್ಷ ಜೊತೆ ನಂದು ಪ್ರಶಸ್ತಿ ಅರ್ಧ ನಿಮ್ದು, ಆದ್ರೆ ಬಂಗಾರ ಕೊಡಲ್ರಿ ನಾನು ನಿಮ್ಗೆ.
ಮೇಡಮ್, ಮರಣದಂಡನೆ ಮಾಡಿಸಿದ್ದಾರೆ, ಮರಣದಂಡನೆ, ಮರಣದಂಡನೆ ಮಾಡಿಸಿದ್ದಾರೆ.
ತಪ್ಪು ಮಾಡಿದವ್ರಿಗೆ ಮರಣದಂಡನೆ ಮಾಡಿಸಿದಾರ? ಆ ತರ ತಪ್ಪು ಮಾಡಿದವ್ರಿಗೆಲ್ಲ ಮರಣದಂಡನೆ ಆದ್ರೆ ಅತ್ಯಾಚಾರ ಇರಲ್ಲ, ಮಕ್ಕಳನ್ನ ಕತ್ಕೊಂಡೋಗಿ ಎಲ್ಲಿ ಮಾರಾಟ ಮಾಡಲ್ಲ. ಹಾಗಾಗಿ ಶಿಕ್ಷೆ ಖಂಡಿತ. ಬಹಳ ಸಂತೋಷ ಆಯ್ತು, thank you. ಮಹಿಳಾ ಆಯೋಗದ ಅಧ್ಯಕ್ಷ ಕೆಲಸ. ಎರಡನೇ ಕೆಲಸ ಸ್ವಾಮೀಜಿಯವರಿಗೆ ಇವತ್ತು ಹೇಳೋಗ್ತೀನಿ, ನನಗೆ ಪ್ರಶಸ್ತಿ ಕೊಡೋದು ಮುಖ್ಯ ಇಲ್ಲ ಸ್ವಾಮೀಜಿ, ನಾನು ಈ ಮಠದ ಮಗಳು. ನಾನು ಕಲಬುರಗಿಗೆ ಸೊಸೆಯಾಗಿ ಬಂದು 25 ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು? ನನಗ್ ಗೊತ್ತಿದ್ದಿದ್ದು ಒಂದೇ ಮಠ, ನಾ ಬೆಂಗಳೂರಿನಲ್ಲಿ ಹುಟ್ಟಿದ ಮಗಳು, ಅದು ಶರಣಬಸವೇಶ್ವರನ ಮಠ. ಈಗಲೂ ತೇರ್ ಹೇಳಿದ್ರೆ ನಾವು ಬೆಂಗಳೂರಲ್ಲಿ ಇದ್ರೂ ಸಹ 13 ವರ್ಷ ನಾವು ಗುಲ್ಬರ್ಗಕ್ಕಿದ್ವಿ, ನಂತರ ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಗೆ ಹೋದ ನಂತರ ನಾನು ಡಾಕ್ಟರ್, ಬೆಂಗಳೂರು ಹೋದ ನಂತರ ರಾಜಕಾರಣ, ರಾಜಕಾರಣದ ನಂತರ ಮಹಿಳಾ ಆಯೋಗದ ಅಧ್ಯಕ್ಷ. ಇವತ್ತು ಸಹ ನಮ್ಮ ಶರಣಬಸವೇಶ್ವರನ ತೇರ್ ಎಳೆದಿದ ತಕ್ಷಣ ನಾವು ಅಲ್ಲಿ ಉಪವಾಸ ಬಿಡ್ತೀವ್ರಿ. ನನಗೆ ಆಯೋಗದ ಅಧ್ಯಕ್ಷ ಆದ್ಮೇಲೆ ಗೊತ್ತಾಗಿದ್ದು, ಅಯ್ಯೋ ಇಷ್ಟೊಂದು ಮಠಗಳಿದಾವ ಇಲ್ಲೆಲ್ಲ ಅಂತ. ಯಾವ್ದು ಇತಿಹಾಸ ಗೊತ್ತಿಲ್ಲ ನನಗೆ, ಯಾವ ಮಠದ ಇತಿಹಾಸ ಗೊತ್ತಿಲ್ಲ. ಆದ್ರೆ ಈ ಮಠದ ಇತಿಹಾಸ ಬಹಳ ದೊಡ್ಡದ್ರಿ, ಸತ್ಯವಾದದ್ದು, ಮಾನವೀಯತೆ ಇರುವಂತ ಧರ್ಮದ್ದು. ಇವತ್ತು ಬೆಳಗ್ಗೆ ಪ್ರಿಯಾಂಕ್ ಖರ್ಗೆ ಸರ್ನ ಮೀಟ್ ಆಗಿದ್ದೆ. ಮತ್ತೆ ಏನ್ ಬಂದ್ರಿ ಡಾಕ್ಟ್ರೇ ಅಂತ ಕೇಳಿದ್ರು. ಸರ್, ಇವತ್ತು ನನಗೆ ಮುಗುಳು ನಾಗಾವಿ ಮಠದಲ್ಲಿ ನನಗೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ ಗೊತ್ತಾ ಸರ್ ಅಂದ್ರು. ಹೌದಾ, ನನಗೆ ಗೊತ್ತೇ ಇಲ್ಲ, ನಾನು ಚಿತ್ತಾಪುರ ಶಾಸಕರು ನಾನು ಅಂತಂದ್ರು. ಹೌದು ಸರ್, ನನಗೆ ಗೊತ್ತಿಲ್ಲ, ನನ್ಗೆ ಕೊಡ್ಲಿಕತ್ತಾರೆ ಅಂತಂದೆ. ಇಲ್ರಿ ಮೇಡಮ್, ಬಹಳ ನನಗೆ ಮನಸ್ಸಿಗೆ ಹತ್ತಿರವಾದಂತ ಒಂದು ಮಠ ಅದು ಈ ಮಠನೇ, ಮುಗುಳು ನಾಗಾವಿ ಮಠ ಅಂತ ಪ್ರಿಯಾಂಕ್ ಖರ್ಗೆ ಸರ್ ಹೇಳಿದ್ರು. ಅವರ ಕಾಯಕವೇ ಕೈಲಾಸ ಅಂತ ನಂಬಿರೋ ಅಂತವ್ರು. ನಾವು ಅಷ್ಟೇ ರೀ, ಬಸವಣ್ಣನ ತತ್ವದ ಅಡಿ ನಡೆಯುವಂತ ಮಗಳು, ಕಾಯಕವೇ ಕೈಲಾಸ, ಕಾಯಕದಲ್ಲೇ ದೈವ ಇದ್ದಾನೆ. ಬಸವಣ್ಣ ಏನ್ ಹೇಳಿದ್ರು? ಗುಡಿಗಳಲ್ಲಿ, ಗುಡಿ ಗೋಪುರಗಳಲ್ಲಿ ದೇವರಿಲ್ಲಯ್ಯ, ನಿಮ್ಮ ಮನಸ್ಸು ನೀವು ಮಾಡುವ ಕೆಲಸದಲ್ಲಿ ದೇವರಿದ್ದಾನೆ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ ಜೊತೆ ದೇವರಿರ್ತಾನೆ, ನೀವು ಕೆಟ್ಟ ಕೆಲಸ ಮಾಡಿದ್ರೆ ನಿಮ್ ಜೊತೆ ಯಾರಿರ್ತಾನೆ? ಯಾರಿರ್ತಾರ್ರಿ?
ಎಕ್ಸಾಕ್ಟ್ಲಿ. ಎಲ್ಲಿದೆಯಾ ಹುಡುಗ? ಯಾರು ಹೇಳೋದಲ್ಲ, ಜೋರ ಹೇಳ. ಪೊಲೀಸ್. ಒಳ್ಳೆ ಕೆಲಸ ಮಾಡಿದ್ರೆ ದೇವ್ರು, ಕೆಟ್ಟ ಕೆಲಸ ಮಾಡಿದ್ರೆ ಪೊಲೀಸು. ಹಾಗಾಗಿ ನಾವೆಲ್ಲರೂ ಒಳ್ಳೆ ಕೆಲಸವನ್ನ ಮಾಡೋಣ ಅಲ್ವಾ? ನಾನು ಸ್ವಾಮೀಜಿಯವರಿಗೆ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನು ಕೆಲಸ ಅಷ್ಟೇ ಮಾಡಿದ್ದೀನಿ. ಆಯೋಗದ ಅಧ್ಯಕ್ಷೆಯಾಗಿ ನಾನು ಏನ್ ಮಾಡ್ಬೇಕು, ಊರ್ ಊರ್ ತಿರುಗಿದ್ದೀನಿ, ಜಿಲ್ಲೆ ಜಿಲ್ಲೆ ತಿರುಗಿದ್ದೀನಿ. ಯಾವ ಹೆಣ್ಣು ಮಕ್ಕಳಿಗೆ ಯಾವ ಊರಲ್ಲಿ ಬಸ್ಗಳಿಲ್ಲ, ಕುಡಿಯೋ ನೀರಿಲ್ಲ, ಆ ಊರಿಗೆ ರಸ್ತೆ ಇಲ್ಲ, ಆ ಊರಿಗೆ ದೀಪಗಳಿಲ್ಲ, ಮತ್ತೆ ಯಾವುದೇ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಯಾವುದೇ ಯೋಜನೆಗಳು ಕೊಡಿಸೋದಾಗ್ಲಿ, ಆ ಕೆಲಸವನ್ನ ನಾನು ಮಾಡಿದ್ದೀನಿ. ಅದು ನನಗೆ ಕೊಟ್ಟಿರುವಂತ ಅಧಿಕಾರ. ಅದು ಬಿಟ್ಟು ನಾನು ಎಕ್ಸ್ಟ್ರಾ ಏನೂ ಮಾಡಿಲ್ಲ. ಅಷ್ಟಕ್ಕೆ ಈ ಜನ ತೋರಿಸುವಂತ ಪ್ರೀತಿ. ನಮ್ಮ ಸ್ವಾಮೀಜಿಯವರು ನನಗೆ, ನನ್ನ ತಂದೆ ಇಲ್ರಿ. ನಾನು ಹೇಳ್ತೀನಿ ಯಾಕೆ ತಂದೆ, ಒಂದು ಮಗಳಿಗೆ ತಂದೆ ಎಷ್ಟು ಮುಖ್ಯ ಗೊತ್ತಾ ರೀ? ತಾಯಿಗಿಂತ ಹೆಚ್ಚು ತಂದೆ ದುಡಿದು ತಂದು ತನ್ನ ಮಕ್ಕಳನ್ನ ಓದಿಸ್ತಾರೆ. ತಾಯಿನೂ ಮಾಡ್ತಾಳ್ರಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನನಗೀಗ 51 ವರ್ಷ.
ಇನ್ನೊಂದು ಸ್ವಲ್ಪ ನಿಂತು ಮಾತಾಡ್ತೀನಿ,
ನಾನು ಮೈ ನೆರೆದಾಗ 12 ವರ್ಷಕ್ಕೆ, ಅಂದ್ರೆ ನಾನು ಋತುಮತಿಯಾದಾಗ ನಮ್ಮ ಊರಲ್ಲಿ 2-3 ವರ್ಷಗಳ ನಂತರ, ಋತುಮತಿಯಾಗಿ 2-3 ವರ್ಷಗಳ ನಂತರ ಮದುವೆ ಮಾಡ್ಬಿಡ್ತಿದ್ರಿ ಗಂಡು ಮಗನ್ ನೋಡಿ.
ಇನ್ನೊಂದು ಸ್ವಲ್ಪ ನಿಂತು ಮಾತಾಡ್ತೀನಿ. ಮುಗುಳ ಮಾತಾಡಕತ್ತೀನಿ ರೀ. 10 15 ರೀ. ಹಾಂ ರೀ, ಹಾಂ
ಓದಿಸ್ರಿ ಅಂದ್ರೆ ಏನ್ ಹೇಳೋರು ಗೊತ್ತಾ? ಅಯ್ಯೋ ಕಂಡವ್ರ ಮನೆಗೆ ಹೋಗ್ತಾಳವಳು, ಅವಳಿಗೇನ್ ಓದ್ಸೋದ್, ನಾವು ಗಂಡು ಮಗನಿಗೆ ಓದ್ಸಿದ್ರೆ ಅವ್ನು ನಮ್ಮ ಆಧಾರವಾಗಿ ನಿಂತ್ಕೋತಾನೆ, ಹೆಣ್ಣು ಮಗಳನ್ನ ಓದ್ಸಿದ್ರೆ ಬೇರೆಯವ್ರ ಮನೆ ತೆಂಗಿನ ಮರಕ್ ನೀರ್ ಹಾಕದಂಗೆ ಅಂತ ಹೇಳೋರು ಅವಾಗೆ.
ಹಾಂ.
ಆದ್ರೆ ನಮ್ ತಂದೆ ನಮ್ ತಾಯಿಗೆ ಹೇಳ್ತಾರೆ, ಇಲ್ಲ, ನಮ್ ತಾಯಿ ಹೆಸರು ಅಮ್ಮಯ್ಯ, ನಮ್ ತಂದೆ ಹೆಸರು ಕೃಷ್ಣಪ್ಪ. ನಮ್ ತಂದೆ ಹೇಳ್ತಾರೆ, ಇಲ್ಲ ಇಲ್ಲ, ನನ್ನ ಮಗಳನ್ನ ಚಲೋ ಓದಿಸ್ತೀನಿ ನಾನು, ಎಲ್ಲಿವರೆಗೂ ಓದ್ತಾಳೆ ಅಲ್ಲಿವರೆಗೂ ಓದಿಸ್ತೀನಿ. ಯಾಕೆ ಅಂದ್ರೆ ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರದು. ಅವಾಗ ನಮ್ಮಮ್ಮ ಹೇಳ್ತಾರೆ, ಏ ಒಳ್ಳೆ ಶ್ರೀಮಂತನ ಕೊಟ್ಟು ಮದುವೆ ಮಾಡೋಣ ಅಂತ. ನಮ್ಮಪ್ಪ ಅಂತಾರೆ, ಹೌದು ಶ್ರೀಮಂತ ಕರೆಕ್ಟ್, ಆಸ್ತಿ ಎಲ್ಲ ನನ್ನ ಮಗಳಿಗೆ ಏನಾದ್ರು ಬರ್ಕೊಡ್ತಾನ? ಬರ್ಕೊಡ್ತೀರೇನ್ರಪ್ಪ ನೀವ್ ಯಾರಾದ್ರೂ? ನಿಮ್ಮ ಹೆಂಡ್ರುಗಳಿಗೆ ಎಲ್ಲಾರು ಬರ್ಕತ್ತೀರೇನಪ್ಪ ನೀವ್ ಯಾರಾದ್ರೂ? ನಿಮ್ಮ ಹೆಂಡತಿಯರಿಗೆ ಆಸ್ತಿ ಬರ್ಕೊಟ್ಟಿರೋರು ಯಾರು ಇದ್ರೆ ಕೈ ಎತ್ರಿ, ಕೈ ಎತ್ರಿ. ಒಬ್ರು. ಇದು ಎಂತ ನ್ಯಾಯನಪ್ಪ ಇದು? ನೋಡ್ರಿ, ಚಲೋ ಆಯ್ತಲ್ರಿ ನಮ್ಮಪ್ಪ ನನ್ನ ಓದ್ಸಿ, ಚಲೋ ಆಯ್ತೋ ಇಲ್ಲ? ಚಲೋ ಆಯ್ತಲ್ರಿ. ನಮ್ ತಂದೆ ನನ್ನನ್ನ ಓದ್ಸಿದ್ರು, ನನ್ನ ಹಾರೋ ರೆಕ್ಕೆಗೆ ಹಗ್ಗ ಕಟ್ಲಿಲ್ಲ, ನನ್ನನ್ನ ಹಾರಕ್ಕೆ ಬಿಟ್ರು. ಇವತ್ತು ನೋಡ್ರಿ ಎಲ್ಲಿಂದ ನಾ ಬಂದ್ಬಿಟ್ಟೆ ನಾನು. ನಮ್ಮೂರು ಯಾವುದೋ ಬೆಂಗಳೂರಲ್ಲಿರುವಂತ ವಿಜಯನಗರದಲ್ಲಿ ಒಂದು ಮಾರೇನಹಳ್ಳಿ ಅಂತ ಒಂದು ಹಳ್ಳಿಯಲ್ಲಿ ಹುಟ್ಟಿದ ಮಗಳು ನಾನು. ನಮ್ಮೂರಲ್ಲಿ ವಿದ್ಯೆನೇ ಇಲ್ಲ, ನಾನೇ ಆ ಊರಿಂದ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು, ಮೊದಲು ರಾಜಕಾರಣಕ್ಕೆ ಬಂದವಳು.
ಅದೆಲ್ಲ ತಂದ್ಕೊಟ್ಟಿದ್ದು ನನ್ನಪ್ಪ. ನನ್ನಪ್ಪ ಇಲ್ರಿ ಇದನ್ನೆಲ್ಲ ನೋಡ್ಲಿಕ್ಕೆ. ಆದ್ರೆ ಪೂಜ್ಯರೇ, ಈ ತರ ತಂದೆ ನನಗೆ ಫೋನ್ ಮಾಡಿದ್ರು, ನಾಗಲಕ್ಷ್ಮಿ ನೀನ್ ಬರ್ಬೇಕವ, ನೀನ್ ಈ ಮಠಕ್ಕೆ ಬರ್ಬೇಕು, ಈ ಸಲ ಪ್ರಶಸ್ತಿ ನಿನಗ್ ಕೊಡ್ತೀವವ, ನಿನಗ್ ಕೊಡೋರು ಯಾರು? ಅವ್ವಾಜಿ ನಿಂಗ್ ಪ್ರಶಸ್ತಿ ಪ್ರದಾನ ಮಾಡ್ತಾರವ್ವ, ನೀ ಬಾರವ, ನೀನು ಉತ್ತರ ಕರ್ನಾಟಕದ ಸೊಸೆ, ನೀನು ನಮ್ಮ ಊರ್ ಮಗಳು, ನೀನ್ ಬಾರವ ಅಂತಂದಾಗ ನಮ್ ತಂದೆನೇ ಕರೀತಾ ಇದ್ದಾರೇನೋ ಅನ್ನೋ ಅಷ್ಟು ಭಾವನೆ. ಒಂದು ತಾಯಿಯಾಗಿ, ಒಬ್ರು ಮನೆಯವರ ಸತಿಯಾಗಿ, ಸೊಸೆಯಾಗಿ ಈಟು ಊರ್ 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 ಸುತ್ತೋದಿರು ಬಹಳ ಕಷ್ಟ ರೀ. ಮಕ್ಕಳಿಗೆ ಹುಷಾರಿರಲ್ಲ, ಮನೆಯವ್ರಂತಾರೆ ಏನವ ವಾರ ಎಲ್ಲ ಊರುಗಳು ಸುತ್ತೀಯ ಅಂತಾರೆ. ಹೌದಿಲ್ಲ ಅಂತದ್ರಲ್ಲೆಲ್ಲಾನು ನನ್ನ ಕೈಯಲ್ಲಿ ಎಷ್ಟಾಗತ್ತೆ ಹಗಲು ರಾತ್ರಿ ನಿಮ್ಮೆಲ್ಲರ ಧ್ವನಿಯಾಗಿ, ನಿಮ್ಮೆಲ್ಲರ ಶಕ್ತಿಯಾಗಿ ನಿಂತ್ಕೊಳ್ತೀನಿ ಅಂತ ಈ ವೇದಿಕೆಯಿಂದ ಪ್ರಮಾಣ ಮಾಡಿ ಹೇಳ್ತೇನೆ. ಸ್ವಾಮೀಜಿ ಅವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಪ್ರಶಸ್ತಿ ನೀವು ನನಗೆ ಕೊಟ್ಟಿದ್ದೀರಾ, ಇದ್ರ ಋಣಭಾರ ಹೆಂಗ್ ತೀರಿಸ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ನೀವೇ ಒಂದು ದಿನ ನಿಗದಿ ಮಾಡಿ ಇಡೀ ಸರ್ಕಾರದ ಅಧಿಕಾರಿಗಳನ್ನ, ಈ ಭಾಗದ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬರ್ತೇನೆ. ನಾನು ಅಧಿಕಾರಿಗಳೆಲ್ಲ ಕುತ್ಕೊಂಡು ಇಲ್ಲಿನ ಹೆಣ್ಣು ಮಕ್ಕಳ, ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅವತ್ತು ಈ ಪ್ರಶಸ್ತಿಯ ಋಣಭಾರ ತೀರಿಸ್ತೀವಿ. ಇಲ್ಲ ಸುಮ್ಮನೆ ತಗೊಂಡೋಗ್ಬಾರ್ದ್ರಿ, ಪ್ರೀತಿ ಋಣಭಾರ ರೀ, ಆ ಋಣವನ್ನ ತೀರಿಸ್ಬೇಕಲ್ರಿ. ಹಾಗಾಗಿ ಅವಾಜಿ ಅವಾಜಿ ನೀವು ನೋಡ್ರಿ, ತ್ಯಾಗ, ಅವ್ರು ಏನು ಮಾತಾಡಲ್ರಿ, ಬರೀ ಒಂದು ನಗು. ಆ ನಗು ಹಿಂದೆ ದೊಡ್ಡ ಹೋರಾಟ, ದೊಡ್ಡ ತ್ಯಾಗ ರೀ. ಮೇಲಿರೋದೆಲ್ಲ ಹಾ ಅವರಷ್ಟು ಚಂದದರ, ಏನ್ ಕಡಿಮೆ, ಆದ್ರೆ ಆ ಮೇಲ್ ಕುತ್ಕೊಳ್ಳೋ ಜಾಗ ಇದೆಯಲ್ರಿ, ಮುಳ್ಳಿನ ಮೇಲೆ ಕುತ್ಕೊಂಡಂಗ್ರಿ. ಆ ಹೆಣ್ಣು ಮಗಳು ಮಾತಾಡಲ್ರಿ. ಆ ತಾಯಿ ಯಾವಾಗ್ಲೂ ಅವ್ರನ್ನ ನೋಡಿದಾಗ ತಲೆ ಇಟ್ಟು ಅವ್ರ ಪಾದಗಳಿಗೆ ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಅಷ್ಟೊಂದು ದೊಡ್ಡ ತಾಯಿ ಹೃದಯ ರೀ.
ಈ ಭಾಗಕ್ಕೆ ಹೆಣ್ಣು ಮಕ್ಕಳು ಶಿಕ್ಷಿತರಾಗಬೇಕು. ನಾನು ಸ್ವಾಮೀಜಿಯವರು ಕೇಳಿದೆ, ಇದು ಯಾಕೆ ಹಾಕಿದ್ದೀರಾ? ಕಲ್ಯಾಣ ನಾಡಿನ ಮಹಿಳಾ ಶಿಕ್ಷಣ ಕ್ರಾಂತಿ ಮಾತುಶ್ರೀ ಪೂಜ್ಯ ಗೋದುತಾಯಿ ದೊಡ್ಡಪ್ಪ ಅಪ್ಪ ವೇದಿಕೆ ಅಂತ ಯಾಕೆ ಹಾಕಿದ್ದೀರಾ ಅಂತ ಕೇಳಿದೆ. ಅವಾಗಂದ್ರು, ಈ ಭಾಗಕ್ಕೆ ಅವಾಗ ಹೆಣ್ಣು ಮಕ್ಕಳನ್ನು ಓದಿಸ್ತಿರ್ಲಿಲ್ಲ. ಅವಾಗ ನಮ್ಮ ದೊಡ್ಡಪ್ಪ ಅಪ್ಪ ಟಾಂಗಗಳನ್ನ ಕಳ್ಸೋರಂತೆ ಮನೆ ಮನೆಗೆ, ನಿಮ್ಮ ಹೆಣ್ಣು ಮಕ್ಕಳನ್ನ ಕಳಿಸ್ರಿ, ನಿಮ್ಮ ಹೆಣ್ಮಕ್ಳನ್ನ ಕಳಿಸ್ರಿ, ನಾವು ಶಿಕ್ಷಣ ಕೊಡ್ತೀವಿ, ನಾವು ವಿದ್ಯಾಭ್ಯಾಸ ಕೊಡ್ತೀವಿ ಅಂತ. ಅಲ್ಲಿಂದ ಪ್ರಾರಂಭ ಆಯ್ತು ಕಲಬುರಗಿ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣ ಕ್ರಾಂತಿ. ಅದಕ್ಕೆ ಬಹಳ ದೊಡ್ಡ ಬುನಾದಿಯನ್ನ ದೊಡ್ಡಪ್ಪ ಅಪ್ಪನವರು, ಶರಣಬಸವ ಅಪ್ಪನವರು, ಇವತ್ತು ಅವ್ವಾಜಿಯವರಲ್ಲಿದ್ದಾರೆ. ಇವತ್ತು ಈ ಭಾಗದ ಹೆಣ್ಣು ಮಕ್ಕಳೆಲ್ಲ ಶಿಕ್ಷಿತರಾಗಬೇಕು. ಆಗ್ತೀರೇನ್ರವಾ? ಆಗ್ತೀರಾ ಇಲ್ವಾ? ಹೆಣ್ಣು ಮಕ್ಕಳು ಇಲ್ವಾ ಓದ್ತಾ ಇರೋರು? ಕೈ ಎತ್ರಿ. ಎಷ್ಟ್ ಜನ ಕಾಲೇಜ್ಗೆ ಹೋಗೋ, ಸ್ಕೂಲ್ಗೆ ಹೋಗೋ ಮಕ್ಕಳು ಬಂದಿದ್ದೀರಾ? ಗಂಡ್ ಮಕ್ಳು ಕಂಡ್ರೋ, ನೀವು ಎತ್ತರೋ, ನೀವು ನನಗಿಬ್ರು ಇರೋದಿಬ್ರು ಗಂಡು ಮಕ್ಳು ಕಂಡ್ರೋ. ನೀವೆಲ್ಲ ಚಲೋ ಓದಬೇಕು. ಓದೋ ಟೈಮಲ್ಲಿ ಲವ್ ಗಿವು ಅಂತ ಮಾಡಕ್ ಹೋಗಬಾರ್ದು. ಯಾಕೆ ಗೊತ್ತಾ? ಅದನ್ನು ಹೇಳ್ತೀನಿ. ನಾನು ಒಬ್ಳು ತಾಯಿ. ನಾನು ಮೂರ್ ಮನೆ ಮುಸ್ರೆ ತೊಳ್ಕೊಂಡ್ ಬರ್ತೀನಿ, ಹೊಲಕ್ಕೆ ಹೋಗಿ ದುಡ್ಕೊಂಡ್ ಬರ್ತೀನಿ, ಟ್ರ್ಯಾಕ್ ಹೊಡಿತೀನಿ, ಗೌಂಡಿ ಕೆಲಸ ಮಾಡ್ತೀನಿ, ಗಾರೆ ಕೆಲಸ ಮಾಡ್ತೀನಿ, ನನ್ನ ಮಕ್ಕಳನ್ನ ನಾನು ಓದಿಸ್ತೀನಿ. ಯಾವಾಗ ನೀವು ಓದ್ದಾಗ, ನಾನು ಓದ್ತೀನಿ ಅಂತ ಹೇಳಬಿಟ್ಟು ನೀವು ಹೋಗಿ ಮಾಡಬಾರ್ದು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ಬೇಕವ್ವ? ಈ ಭಾಗದಲ್ಲಿ 18 ವರ್ಷದ ಕೆಳಗಡೆ ಮಕ್ಕಳು ಬಸ್ರಿ ಆಗ್ತಾ ಇದಾರೆ, ಎಲ್ಲೋ ಯಾರಿಂದೇನೋ ಓಡೊಟ್ಟೋಗ್ತಾರೆ. ನಾವ್ ಹೆಂಗವ ಓದ್ಸೋದು ಹೇಳ್ರಿ? ಅದು ಮಾತ್ರ ಮಾಡಬಾರ್ದು. ಮಾಡಲ್ಲ ಅಲ್ವಾ? ಮಾಡಲ್ಲ ಅಲ್ವಾ? ಗಂಡ್ ಮಕ್ಳು ಅಷ್ಟೇ ಅಪ್ಪ, ಕುಡಿಬಾರ್ದು. ನೀವು ಓದ್ಬೇಕು. ಇಲ್ದಿದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಗೆ ಕರ್ಚಿಫ್ ಹಾಕ್ಬಿಟ್ಟು ಸೀಟ್ ಹಿಡಿತಾ ಇರ್ಬೇಕು, ಕೈಗೊಂದು ಕಾಲ್ಗೊಂದು ಮಗುನ ಇಟ್ಕೊಂಡು. ನೀವು ಓದ್ಬೇಕು ತಮ್ಮ. ಮಕ್ಕಳು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರು ಓದ್ಬೇಕು. ಲವ್ ಮಾಡಕ್ಕೆ, ಮದುವೆ ಮಾಡ್ಕೊಳಕ್ಕೆ ಒಂದು ಟೈಮ್ ಬರ್ತೈತೆ. ಅಲ್ಲಿವರೆಗೂ ಓದು, ಶಿಕ್ಷಣ. ನೀವು ಒಂದಿನ ಈ ಭಾಗದ ಶಾಸಕರಾಗಬೇಕು, ಅಧಿಕಾರಿಗಳಾಗಬೇಕು, ಡಾಕ್ಟರ್ಗಳಾಗಬೇಕು, ಉದ್ಯಮಿಗಳಾಗಬೇಕು. ಇಂಥ ಮಠಕ್ಕೆ ಶಕ್ತಿಯನ್ನ ತುಂಬಬೇಕು. ತುಂಬ್ತೀರಾ? ತುಂಬ್ತೀರಾ? ಹುರಿ, ಹಾ ಹುರಿ. ಹೌದ್ರಿ, ನಮ್ಮ ಮಕ್ಕಳೆಲ್ಲ ಜಾಣ್ ಮಕ್ಳು ರೀ, ಹೌದಿಲ್ಲ? ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ಗಂಡ್ ಮಕ್ಳಾಗ್ಲಿ, ಅಪ್ಪ, ತಂದೆ, ತಾಯಿಂದ್ರು, ತಾಯಿಯಾಗಿ ಮಗಳಾಗಿ ಮನೇಲಿ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡಿದೀನಿ ಅಷ್ಟೇ ರೀ. ಯಾವಾಗ್ಲೂ ನಿಮ್ ಜೊತೆ ಸದಾ ನಿಲ್ತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಋಣಭಾರವನ್ನ ತೀರಿಸುವ ಕಾರ್ಯಕ್ರಮ ಮುಗುಳ್ನಾವಿ ಮುಗುಳನಾಗಾವಿ ಮಠದ ಕಾರ್ಯಕ್ರಮವಾಗಿರುತ್ತೆ. ಪೂಜಾ ಅಪ್ಪಾಜಿಯವರಿಗೊಂದು ಹಾಡು ಹೇಳೋಣ. ಹಾಡಂದ್ರೆ ಬಹಳ ಇಷ್ಟ ನನಗೆ. ಹಾಡೋಣ? ಟ್ರ್ಯಾಕ್ ಎಲ್ಲ ಬಿಡ್ರಿ, ಅಷ್ಟು ಆ ಥರ ಎಲ್ಲ ದೊಡ್ಡ ಸಂಗೀತಗಾರರು. ನಮ್ಮ ಹಾಡು ಹೇಳ್ತಾ ಇದ್ದಂತ ಎಲ್ಲರಿಗೂ ನನ್ನೊಂದು ಕೈಯಲ್ಲಿ ಒಂದು ಇದಿತ್ತಲ್ಲ, ಹಾ, ಸಾಕು. ಎಂದೆಂದು ಬಾಳಲಿ ಹೀಗೆ. ಎಲ್ಲರೂ ಎಲ್ಲರೂ ಹೇಳಬೇಕು. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಪೂಜ್ಯರೇ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಪೂಜ್ಯರೇ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. Thank you and love you all.
ಧನ್ಯವಾದಗಳು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರೇ. ತಾವು ಹೇಳಿದ್ರಿ ಮುಗುಳ್ನಗಾವಿಗೆ ಎಲ್ಲಾ ಕಾರ್ಯಕರ್ತರು ಬಂದು, ಅಧ್ಯಕ್ಷರು ಬಂದು, ಎಲ್ಲರೂ ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಮಹಿಳೆಯರಿಗೆ ಒಂದು ಕಾರ್ಯಕ್ರಮ ಮಾಡ್ತೀರಿ ಅಂತ. ಧನ್ಯವಾದಗಳು. ಈಗ ನಮ್ಮ ದಕ್ಷ.